ಹರೇ ಶ್ರೀನಿವಾಸ ಕಾರ್ತೀಕ ಮಾಸದ ಇಪ್ಪತ್ತೊಂಬತ್ತನೆಯ ದಿವಸದ ಶ್ರವಣ ಅತ್ರಿ ಮಹರ್ಷಿಗಳು ಅಗಸ್ತ್ಯರನ್ನು ಕುರಿತು ಈ ರೀತಿಯಾಗಿ ಸುದರ್ಶನ ಚಕ್ರ ಅಂಬರೀಷನಿಗೆ ಅಭಯವಿತ್ತು ಉಭಯರನ್ನು ರಕ್ಷಿಸಿ ಭಕ್ತ ಕೋಟಿಗೆ ದರ್ಶನ ಕೊಟ್ಟು ಅಂತರ್ಧಾನವಾದ ರೀತಿಯನ್ನು ಹೇಳಿ ಮತ್ತೆ ಹೀಗೆ ಹೇಳತೊಡಗಿದರು ಅನಂತರ ಅಂಬರೀಷನು ದೂರ್ವಾಸ ಮುನಿಗಳ ಚರಣಗಳಿಗೆ ಎರಗಿ ಪ್ರಣಾಮಗೈದು ಪಾದಗಳನ್ನು ತೊಳೆದು ಆ ತೊಳೆದ ನೀರನ್ನು ತನ್ನ ಶಿರಸ್ಸಿನ ಮೇಲೆ ಪ್ರೋಕ್ಷಿಸಿಕೊಂಡು ಓ ಮುನಿಶ್ರೇಷ್ಠ ನಾನೊಬ್ಬ ಸಂಸಾರ ಮಾರ್ಗದಲ್ಲಿನ ಸಾಮಾನ್ಯ ಗೃಹಸ್ಥ ನನ್ನ ಶಕ್ತಾನುಸಾರ ಶ್ರೀಮನ್ನಾರಾಯಣನ ಕೈಂಕರ್ಯವನ್ನು ಮಾಡುತ್ತಿದ್ದೇನೆ ದ್ವಾದಶಿ ವ್ರತವನ್ನು ಆಚರಿಸುತ್ತಾ ಪ್ರಜೆಗಳಿಗೆ ಯಾವುದೇ ಕೇಡು ಆಗದಂತೆ ಧರ್ಮದಿಂದ ನಡೆದುಕೊಳ್ಳುತ್ತಾ ರಾಜ್ಯವಾಳುತ್ತಿದ್ದೇನೆ ನನ್ನಿಂದ ನಿಮಗಾದ ಕಷ್ಟಗಳಿಗೆ ನನ್ನನ್ನು ಕ್ಷಮಿಸಿರಿ ನಿಮ್ಮ ಮೇಲೆ ನನಗೆ ಅತ್ಯಂತ ಪ್ರೀತಿ ಗೌರವಗಳಿದ್ದುದರಿಂದಲೇ ತಮಗೆ ಆತಿಥ್ಯ ಕೊಡಬೇಕೆಂದು ಆಹ್ವಾನಿಸಿದೆ ಆದ್ದರಿಂದ ನನ್ನ ಆತಿಥ್ಯವನ್ನು ಸ್ವೀಕರಿಸಿ ನನ್ನನ್ನು ನನ್ನ ವಂಶದವರನ್ನು ವಂಶವನ್ನು ಪಾವನವಾಗಿ ಕೃತಾರ್ಥರನ್ನಾಗಿ ಮಾಡಿರಿ ನೀವು ಪರಮ ದಯಾವಂತರು ಮೊದಲು ಕೋಪದಿಂದ ನನ್ನನ್ನು ಶಪಿಸಿದರು ಮತ್ತೆ ನನ್ನ ಮನೆಗೆ ಬಂದಿರಿ ನಾನು ಧನ್ಯನಾದೆ ನಿಮ್ಮ ಬರುವಿಕೆಯಿಂದ ಶ್ರೀ ಮಹಾವಿಷ್ಣುವಿನ ಸುದರ್ಶ ಸಂದರ್ಶನವನ್ನು ನೋಡುವ ಭಾಗ್ಯ ನನಗಾಯಿತು ಅದಕ್ಕೆ ನಾನು ಎಂದಿಗೂ ನಿಮ್ಮ ಉಪಕಾರವನ್ನು ಮರೆಯಲಾರೆ ಮಹಾನುಭಾವ ನನ್ನ ಮನಸ್ಸಿಗಾದ ಸಂತೋಷದಿಂದ ನಿಮ್ಮನ್ನು ಹೇಗೆ ಸ್ತುತಿಸಬೇಕೋ ನನ್ನ ಬಾಯಿಂದ ಮಾತುಗಳೇ ಹೊರಡುತ್ತಿಲ್ಲ ನನ್ನ ನಯನಗಳಿಂದ ಹರಿದು ಬರುತ್ತಿರುವ ಆನಂದ ಬಾಷ್ಪಗಳಿಂದ ತಮ್ಮ ಪಾದಗಳನ್ನು ತೊಳೆಯುತ್ತಿದ್ದೇನೆ ತಮಗೆ ಎಷ್ಟೇ ಸೇವೆ ಮಾಡಿದರೂ ಇನ್ನೂ ಋಣಿಯಾಗಿಯೇ ಇರುತ್ತೇನೆ ಆದ್ದರಿಂದಲೇ ಓ ಪುಣ್ಯಪುರುಷ ನನಗೆ ಮತ್ತೆ ನರಜನ್ಮ ಬಾರದೇ ಇರೋ ಹಾಗೆ ಸದಾ ನಿಮ್ಮಂಥ ಮುನಿಶ್ರೇಷ್ಠರಲ್ಲಿ ಆ ಶ್ರೀಮನ್ನಾರಾಯಣನಲ್ಲಿ ಮನಸ್ಸುಳ್ಳವನಾಗಿರುವಂತೆ ನನ್ನನ್ನು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸಿ ಸಹಪಂಕ್ತಿ ಭೋಜನಕ್ಕೆ ದಯಮಾಡುವಂತೆ ಆಹ್ವಾನಿಸಿದನು ಈ ವಿಧವಾಗಿ ತನ್ನ ಚರಣ ಕಮಲಗಳ ಮೇಲೆ ಬಿದ್ದು ಪ್ರಾರ್ಥಿಸುತ್ತಿರುವ ಅಂಬರೀಷನನ್ನು ಆಶೀರ್ವದಿಸಿ ರಾಜ ಯಾರು ಅನ್ಯರ ಸಂಕಟವನ್ನು ನೋವನ್ನು ನಿವಾರಣೆ ಮಾಡಿ ಪ್ರಾಣವನ್ನು ಕಾಪಾಡುತ್ತಾರೋ ಯಾರು ಶಕ್ ಗಳಿಗಾದರೂ ಶಕ್ತಾನುಸಾರ ಉಪಕಾರ ಮಾಡುವರೋ ಅಂತಹವರು ತಂದೆಯ ಸಮಾನ ಎಂದು ಧರ್ಮಶಾಸ್ತ್ರಗಳು ಹೇಳುತ್ತಿವೆ ನೀನು ನನಗೆ ಇಷ್ಟನು ತಂದೆಯೊಂದಿಗೆ ಸಮಾನನಾದೆ ನಾನು ನಿನಗೆ ನಮಸ್ಕರಿಸಿದರೆ ನಮಸ್ಕರಿಸಿದರೆ ನನಗಿಂತ ನೀನು ಚಿಕ್ಕವನಾದ್ದರಿಂದ ನಿನಗೆ ಆಯುಕ್ಷೀಣವಾಗುತ್ತದೆ ಆದ್ದರಿಂದ ನಿನಗೆ ನಮಸ್ಕಾರ ಮಾಡಲಾರೆ ನೀನು ಕೋರಿದ ಆ ಅಲ್ಪ ಕೋರಿಕೆಯನ್ನು ಖಂಡಿತ ನೆರವೇರಿಸುತ್ತೇನೆ ಪವಿತ್ರ ಏಕಾದಶಿ ವ್ರತನಿಷ್ಠನಾದ ನಿನಗೆ ಮನಸ್ತಾಪ ಉಂಟಾಗಿದ್ದಕ್ಕೆ ಕೂಡಲೇ ನಾನು ತಕ್ಕ ಪ್ರಾಯಶಿತ್ತವನ್ನು ಅನುಭವಿಸಿದೆ ನನಗೆ ಸಂಭವಿಸಿದ ಆಪತ್ತನ್ನು ಹೋಗಲಾಡಿಸುವುದಕ್ಕೆ ನೀನೇ ದಿಕ್ಕಾದೆ ನಿನ್ನೊಂದಿಗೆ ಭೋಜನ ಮಾಡುವುದು ನನ್ನ ಭಾಗ್ಯವಲ್ಲದೆ ಮತ್ತೊಂದಾದೀತೆ ಎಂದು ದೂರ್ವಾಸ ಎಂದು ದೂರ್ವಾಸ ಮಹರ್ಷಿಗಳು ಅಂಬರೀಷನ ಅಭಿಷ್ಟ ಪ್ರಕಾರ ಪಂಚಭಕ್ಷ ಪರಮಾನ್ನಗಳಿಂದ ಸಂತೃಪ್ತಿಯಿಂದ ಊಟ ಮಾಡಿ ಆತನ ಭಕ್ತಿಯನ್ನು ಬಹಳವಾಗಿ ಹೊಗಳಿ ಅಂಬರೀಷನನ್ನು ಸಂತೈಸಿ ಆತನಿಂದ ಬೀಳ್ಕೊಟ್ಟು ತಮ್ಮ ಆಶ್ರಮಕ್ಕೆ ಹೋದರು ಆ ವೃತ್ತಾಂತವೆಲ್ಲವೂ ಕಾರ್ತಿಕ ಶುದ್ಧ ದ್ವಾದಶಿ ದಿನದಂದು ನಡೆಯಿತು ಆದ್ದರಿಂದ ಓ ಅಗಸ್ತ್ಯ ಮಹರ್ಷಿ ದ್ವಾದಶಿ ವ್ರತ ಪ್ರಭಾವ ಅದೆಷ್ಟು ಮಹಾ ಗ್ರಹಿಸಿದೆಯಲ್ಲ ಆ ದಿನ ಮಹಾವಿಷ್ಣುವು ಕ್ಷೀರಸಾಗರದ ಶೇಷಯ್ಯೆಯಿಂದ ಮೇಲೆದ್ದು ಪ್ರಸನ್ನ ನಾಗಿರುತ್ತಾನೆ ಆದ್ದರಿಂದಲೇ ಆ ದಿನಕ್ಕೆ ಅಂತಹ ಶ್ರೇಷ್ಠತೆ ಮಹಿಮೆ ಇದೆ ಆ ದಿನ ಮಾಡಿದ ಪುಣ್ಯ ಇತರ ದಿನಗಳಲ್ಲಿ ಪಂಚದಾನ ಮಾಡಿದಷ್ಟು ಫಲವನ್ನು ಪಡೆಯುತ್ತದೆ ಯಾವ ಮನುಷ್ಯ ಕಾರ್ತಿಕ ಏಕಾದಶಿ ದಿನ ನೆಟ್ಟೋಪವಾಸವಿದ್ದು ಹಗಲೆಲ್ಲ ಹರಿನಾಮ ಸಂಕೀರ್ತನೆಗಳಿಂದ ಕಳೆದು ಆ ರಾತ್ರಿ ಪುರಾಣಗಳನ್ನು ಓದುತ್ತಾ ಇಲ್ಲವೇ ಕೇಳುತ್ತಾ ಜಾಗರಣೆ ಮಾಡಿ ಆ ಮಾರನೇ ದಿನ ಅಂದರೆ ದ್ವಾದಶಿ ದಿನ ತನ್ನ ಶಕ್ತಾನುಸಾರ ಶ್ರೀಮನ್ನಾರಾಯಣನ ಪ್ರೀತಿಗಾಗಿ ದಾನಗಳನ್ನು ಕೊಟ್ಟು ಬ್ರಾಹ್ಮಣರೊಂದಿಗೆ ಕೂಡಿ ಭೋಜನ ಮಾಡುತ್ತಾನೋ ಅಂತಹವನ ಸಕಲ ಪಾಪಗಳು ಆ ವ್ರತ ಪ್ರಭಾವದಿಂದ ಧೂಳಿಪಟವಾಗಿ ಹೋಗುತ್ತದೆ ದ್ವಾದಶಿ ದಿನ ಶ್ರೀಮನ್ನಾರಾಯಣನಿಗೆ ಪ್ರೀತಿಕರವಾದ್ದರಿಂದ ಆ ದಿನ ದ್ವಾದಶಿಗಳಿಗೆ ಸ್ವಲ್ಪ ಕಡಿಮೆಯಾಗಿದ್ದರೂ ಆ ಗಳಿಗೆ ಮೀರದಂತೆ ಭೋಜನ ಮಾಡಬೇಕು ಯಾರಿಗಾದರೆ ವೈಕುಂಠ ಯಾರಿಗಾದರೆ ವೈಕುಂಠದಲ್ಲಿ ಸ್ಥಿರ ನಿವಾಸ ಏರ್ಪಡಿಸಿಕೊಂಡು ಇರಬೇಕೆಂಬ ಕೋರಿಕೆ ಇರುತ್ತದೋ ಅಂಥವರು ಏಕಾದಶಿ ವ್ರತ ದ್ವಾದಶಿ ವ್ರತ ಎರಡನ್ನೂ ಮಾಡಬೇಕು ಯಾವುದೇ ಒಂದನ್ನು ಬಿಡಬಾರದು ಶ್ರೀಹರಿಗೆ ಪ್ರೀತಿಯಾಗುವ ಕಾರ್ತಿಕ ಶುದ್ಧ ದ್ವಾದಶಿ ಎಲ್ಲ ವಿಧಗಳಿಂದಲೂ ಶ್ರೇಯಸ್ಕರವಾದುದು ಅದರ ಫಲಿತಾಂಶವನ್ನು ಕುರಿತು ಎಳ್ಳಷ್ಟು ಸಂಶಯ ಪಡಬೇಕಾಗಿಲ್ಲ ಆಲದ ಮರದ ಬೀಜ ತುಂಬ ಚಿಕ್ಕದು ಆದರೆ ಅದೇ ದೊಡ್ಡ ವೃಕ್ಷವಾಗುವ ರೀತಿ ಕಾರ್ತೀಕ ಮಾಸದಲ್ಲಿ ನಿಯಮಾನುಸಾರವಾಗಿ ಮಾಡಿದ ಯಾವ ಸ್ವಲ್ಪ ಪುಣ್ಯವಾದರೂ ಅದು ಅಂತಿಮ ಕಾಲದಲ್ಲಿ ಯಮದೂತರ ಪಾಲಾಗದಂತೆ ಕಾಪಾಡುತ್ತದೆ ಅದಕ್ಕೆ ಈ ಕಾರ್ತೀಕ ಮಾಸ ವ್ರತವನ್ನು ಮಾಡಿ ದೇವತೆಗಳೇ ಅಲ್ಲದೆ ಸಕಲ ಮಾನವರು ಧನ್ಯರಾದರು ಈ ಕಥೆಯನ್ನು ಯಾರು ಓದಿದರು ಅಥವಾ ಕೇಳಿದರೂ ಸಕಲೇಶ್ವರಿಗಳೂ ಸಿದ್ಧಿಸಿ ಸಂತಾನ ಪ್ರಾಪ್ತಿ ಕೂಡ ಆಗುವುದಾಗಿ ಅತ್ರಿ ಮಹರ್ಷಿಗಳು ಅಗಸ್ಯ ಮುನಿಗಳಿಗೆ ಬೋಧಿಸಿದರು ಇತಿ ಅಂತರ್ಗತ ವಶಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿಯನ ಇಪ್ಪತ್ತೊಂಬತ್ತನೇ ಅಧ್ಯಾಯವು ಸಮಾಪ್ತಿಯಾದುದು.